ನಮಸ್ತೆ ಸ್ನೇಹಿತರೆ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಗೌರಿಶಂಕರ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಶಂಕರ ಬೆಂಕಿ ಕಾಯಿಸ್ತಾ ಇರ್ತಾನೆ. ಆಗ ಗೌರಿ, ರೀ ಬನ್ರಿ ಇಲ್ಲಿ ಅಂತ ಹೇಳಿದಾಗ ಶಂಕರ, ಓ ಈ ಒಮ್ಮಂದು ಸುಮ್ಮನೆ ಇರಲ್ಲ ಅಂತ ಹೇಳಿ ಗೌರಿ ಹತ್ರ ಬರ್ತಾನೆ. ಈಗ ಗೌರಿ ಕುತ್ಕೊಳ್ರಿ ಅಂತ ಹೇಳಿದಾಗ ಶಂಕರ ಕಾರ್ ಮೇಲೆ ಕುತ್ಕೊತಾನೆ. ಮೇಡಮ್ ಇಲ್ಲೆಲ್ಲೂ ಕುತ್ಕೊಳ್ಳೋಕ್ಕೆ ಚೇರ್ ಇಲ್ವಲ್ಲ, ಅದಕ್ಕೆ ಕಾರ್ ಮೇಲೆ ಕುತ್ಕೊಂಡೆ ಅಂತ ಹೇಳಿದಾಗ ಗೌರಿ, ಚೇರ್ನ ಆರ್ಡ್ರ್ ಮಾಡಿದ್ದೀನಿ, ಇನ್ನೇನು ಬಂದ್ಬಿಡುತ್ತೆ, ಅದ್ರ ಮೇಲೆ ಕುತ್ಕೊಳ್ಳಿರಂತೆ. ಹೇಳೋದು ನೋಡು ರೀ, ನೆಲದ ಮೇಲೆ ಕೂತ್ಕೊಳ್ರಿ ಅಂತ ಹೇಳಿದಾಗ ಶಂಕರ, ಆನ್ the floor. ಆಗ ಗೌರಿ, ಯಾ ಆನ್ the ಫ್ಲೋರೇ, ಕುತ್ಕೊಳ್ರಿ, ಎಲ್ಲಿ ಒಂದು ಕಡ್ಡಿ ತಗೊಬನ್ನಿ ಅಂತ ಹೇಳಿದಾಗ ಶಂಕರ ಅಕ್ಕಪಕ್ಕ ಎಲ್ಲ ಒಟ್ಕಾಡ್ತಾನೆ, ಒಂದು ಕಡ್ಡಿ ಸಿಗೋದಿಲ್ಲ. ಈಗ ಎಲ್ಲೋ ದೂರ ಹೋಗಿ ಒಂದು ಕಡ್ಡಿನ ತಂದ್ಕೊಡ್ತಾನೆ. ಆಗ ಗೌರಿ ಕುತ್ಕೊಳ್ರಿ ಕೆಳಗಡೆ ಅಂತ ಹೇಳಿದಾಗ ಶಂಕರ ಕೆಳಗಡೆ ಕುತ್ಕೊತಾನೆ. ಎಲ್ಲಿ ಎಷ್ಟು ಹುಡುಗಿರ್ ಲಿಸ್ಟ್ ಇದೆ ಅಂತ ಹೇಳಿ, ನಿಮಗೆ ಎಷ್ಟು ಜನ ಗರ್ಲ್ ಫ್ರೆಂಡ್ಸ್ ಇದ್ದಾರೆ ಅಂತ ಹೇಳಿದಾಗ ಶಂಕರ, ನನ್ಗ ತುಂಬ ಜನ ಇದ್ದಾರೆ, ನಮಗೆ ಮಾಡೋಕ್ಕೆ ಏನು ಕೆಮೆ ಹೇಳಿ, ರೆಡಿಯಾಗಿ ಊರೂರು ಸುತ್ತದೇ ಕೆಲಸ. ಸೋಮವಾರ ಸೌಮ್ಯ, ಮಂಗಳವಾರ ಮೀನಾ, ಬುಧವಾರ ಭಾವನಾ, ಗುರುವಾರ ಅಂತ ಹೇಳಿದಾಗ ಗೌರಿ ಗಂಗನ ಅಂತ ಹೇಳಿದಾಗ ಶಂಕರ, ಇಲ್ಲ ಇಲ್ಲ, ಓ ಗೌರಿನಾ ಅಂತ ಹೇಳಿದಾಗ ಶಂಕರ, ಇಲ್ಲ ಇಲ್ಲ ಗೌತಮಿ ಅಂತ ಹೇಳ್ತಾನೆ. ಆಗ ಗೌರಿಗೆ ತುಂಬ ಕೋಪ ಬರುತ್ತೆ. ಶಂಕರಂಗೆ ಸರಿಯಾಗಿ ಒಂದು ಕೊಡ್ತಾನೆ. ಆಗ ಶಂಕರ, ಅಯ್ಯೋ ಸಿದ್ದೇಶ್ವರ, ನಿನಗೆ ಕಣ್ಣೇ ಇಲ್ವೇಲಪ್ಪ, ನನ್ನನ್ನು ಈ ರೀತಿ ಸಿಗಾಕ್ಸ್ತಾ ಇದ್ಯಾ ಅಂತ ಕೇಳ್ತಾನೆ. ಆಗ ಗೌರಿ, ಏ ಬಾಯಿಲಿ ಓವರ್ ಆಯ್ತು ನಿಂದು ಅಂತ ಹೇಳಿದಾಗ ಶಂಕರ, ಹಂಗೇನಿಲ್ಲ ಮೇಡಮ್ ಅವರೇ. ಆಗ ಗೌರಿ, ಮೇಡಮ್ ಅವರೇ ಅಲ್ಲ ಅಮ್ಮಿ ಅವರೇ ಅಂತ ಕರಿಬೇಕು. ಈಗ ಶಂಕರ, ಆಯ್ತು ಮೇಡಮ್ ಅವರೇ ಅಮ್ಮಿ ಅಂತೀನಿ ಅಂತ ಹೇಳ್ದಾಗ ಗೌರಿ, ಮತ್ತೆ ಮೇಡಮ್ ಅಂತೀಯಾ ಅಂತ ಹೇಳಿದಾಗ ಶಂಕರ, ಇಲ್ಲ ಅಮ್ಮಿ ಅವರೇ. ಅಯ್ಯಯ್ಯೋ, ಈ ಅಮ್ಮನ ಕೆಲಸ ಹಾಕೊಂಡು ನನ್ನ ಕಾಟ ತಡ್ಕೊಳಕ್ಕಾಗ್ತಿಲ್ವಲ್ಲ ಮೇಡಮ್ ಅವರೇ, ಒತ್ತಾಗೈತೆ ಹೋಗಿ ಮಲ್ಕೊಳ್ಳಿ ಅಂತ ಹೇಳಿದಾಗ ಗೌರಿ, ಮಲಿಕೊಳ್ಳೋದ, ಎಲ್ಲಿ ಮಲ್ಕೊಳ್ಳೋದು? ಆಗ ಶಂಕರ, ಇಲ್ಲೇ ಒಂದು ರೆಸಾರ್ಟ್ ಐತೆ, ಬುಕ್ ಮಾಡಿದ್ದೀನಿ, ಅಲ್ಲೋಗಿ ಮಲಿಕಳಿ ಮೇಡಮ್ ಅವರೇ. ಆಗ ಗೌರಿ, ರೆಸಾರ್ಟಾ, ರೆಸಾರ್ಟ್ ಬುಕ್ ಮಾಡಿದ್ಯಾ, ಇಲ್ಲೆಲ್ಲೂ ಕಾಣ್ತಾನೆ ಇಲ್ವಲ್ಲ ಅಂತ ಹೇಳಿದಾಗ ಶಂಕರ, ಮೇಡಮ್ ಅವರೇ ಈ ಕಾಡ್ನಲ್ಲಿ ಬಂದ್ಬಿಟ್ಟು ರೆಸಾರ್ಟ್ ಎಲ್ಲ ಎಲ್ಲಿ ಸಿಗ್ತೈತೆ ಮೇಡಮ್ ಅವರೇ, ಇರಿ ಬಂದೆ ಅಂತ ಹೇಳಿ ಶಂಕರ ಕಾರ್ ಹತ್ರ ಹೋಗ್ತಾನೆ. ಈ ಅಮ್ಮ ಅದೆಂಗ್ ಡಿ ಸಿ ಆದ್ಲೋ ಏನೋ ಅಂತ ಗೌರಿನ ಚೆನ್ನಾಗಿ ಬೈಕೊಂತಾನೆ. ಇಲ್ಲಿ ನ್ಯೂಸಲ್ಲಿ ಹಾಸನದ ಡಿ ಸಿ ಗೌರಿ ಅವರು ಕಾಣೆಯಾಗಿದ್ದಾರೆ ಅಂತ ನ್ಯೂಸಲ್ಲಿ ಬರೋದನ್ನು ನೋಡಿ ಪಾರ್ವತಿ ಮತ್ತೆ ಸುನಂದ ಅವರು ಗಾಬರಿ ಆಗಿದ್ದಾರೆ. ಅಲ್ಲ ಅತ್ತೇವ, ನಾವಷ್ಟು ಹುಷಾರಾಗಿದ್ರು ಇದೆಲ್ಲ ಹೇಗಾಗ್ತೈತೆ ಅಂತ ಹೇಳಿದಾಗ ಪಾರ್ವತಿಯವರು, ನಂಗೆ ಯಾಕೋ ಭಯ ಆಯ್ತಿದೆ ಕಣಮ್ಮಿ, ಭೈರಾದೇವಿ ಅಕ್ಕ ಮತ್ತು ಗಂಗಾ ಇಬ್ಬರೂ ಸರಿ ಇಲ್ಲ ಕಣಮ್ಮಿ, ಅವ್ರ ಸೂರಲ್ಲೇ ಇದ್ದೀವಿ, ಅವ್ರ ಅನ್ನನೇ ತಿಂತಾ ಇದ್ದೀವಿ, ಅವ್ರ ಅಂಗಲಿದ್ದೀವಿ, ಅವ್ರನ್ನ ಎದುರಾಕಳಕಾಯ್ತದ ಹೇಳು, ನಂಗೆ ಯಾಕೋ ಭಯ ಆಯ್ತದೆ, ಶಂಕರ ಮತ್ತು ಗೌರಿನ ಏನಾದ್ರು ಮಾಡ್ಬಿಡ್ತಾರ ಅಂತ ಅಂತ ತಮ್ಮ ಭಯನ ಸುನಂದ ಅವ್ರ ಹತ್ರ ಹೇಳ್ತಾರೆ. ಈ ಕಡೆ ರುದ್ರ ಹಳ್ಳ ತೆಗಿತಾ ಇರ್ತಾನೆ, ಶಿವರುದ್ರಪ್ಪ ಅವರು ಮೂಳೆ ಕಡಿತಾ ಇರ್ತಾರೆ. ಅಪ್ಪಯ್ಯ, ಜೈಲಲ್ಲಿ ನಮಗೆ ಮೂಳೆ ಕಡಿಯಕ್ಕೆ ಬಿಡ್ದಲೆ ನಮಗೆ ಕಾಟ ಕೊಟ್ನಲ್ಲ ಆ ಪೊಲೀಸಪ್ಪ, ಆ ಪೊಲೀಸಪ್ಪನ್ನೇ ಹೂತಾಕ್ಬಿಟ್ಟಿದ್ದೀನಿ ಅಂತ ಹೇಳಿದಾಗ ಶಿವರುದ್ರಪ್ಪ ಅವರು ಒಳ್ಳೆ ಕೆಲಸ ಮಾಡಿದ್ದೆ ಕಣ್ಲ, ನಮಗೆ ಕಾಟ ಕೊಟ್ಟರು ಅಂತ ಪೊಲೀಸವ್ರನ್ನ ಸುಮ್ಮನೆ ಬಿಡೋಕ್ಕಾಯ್ತದ? ಪೊಲೀಸ್ ಆದರೂ ಅಷ್ಟೇ, ಯಾರಾದರೂ ಅಷ್ಟೇ. ಈಗ ರುದ್ರ, ಅಪ್ಪಯ್ಯ ನಮಗೆ ಕಾಟ ಕೊಟ್ಟವ್ರಿಗೆ ಬಿಟ್ಟಿಲ್ಲ, ಇನ್ನು ಆರು ವರ್ಷ ನಮ್ಮನ್ನ ಜೈಲು ಶಿಕ್ಷೆ ಮಾಡಿದ್ರಲ್ಲ ಅವ್ರನ್ನ ಅವ್ರನ್ನ ಸುಮ್ಮನೆ ಬಿಡೋಕ್ಕಾಯ್ತದ ಅಂತ ಹೇಳಿದಾಗ ಶಿವರುದ್ರಪ್ಪ ಅವರು, ಹೌದು ಕಣ್ಲ, ಆ ಮೂರು ಜನ ಅವರಲ್ಲ, ಆ ಮೂರು ಜನಕ್ಕೆ ಮಾರಿ ಹಬ್ಬ ಕಾಯಿಸ್ಬೇಕು. ಆ ಶಂಕರ ನಮ್ಮನ್ನೇ ಎದುರಾಕೊಂಡ, ಆ ಗೌರಿ ಡಿ ಸಿ ಆಗಿದ್ದಾಳೆ ಅಂತ ನಮಗೆಲ್ಲ ಶಿಕ್ಷೆ ಕೊಡಿಸಿದ್ಲು. ಇನ್ನು ಇದಕ್ಕೆಲ್ಲ ಮೂಲ ಕಾರಣ ಆ ಭೈರಾದೇವಿ, ಅವಳಿಂದನೇ ಇದನ್ನೆಲ್ಲ ಆಗಿದ್ದು. ಇವ್ರ ಮೂರು ಜನದ ರಕ್ತ ಕಕ್ಸಿ ಸಾಯಿಸೋವರೆಗೂ ನನಗೆ ಸಮಾಧಾನ ಇಲ್ಲ ಕಣ್ಲಾ ಅಂತ ಹೇಳ್ತಾರೆ. ಈಗ ರುದ್ರ, ಹೌದಪ್ಪಯ್ಯ, ಇವ್ರ ಮೂವರ್ಗೂ ಚಟ್ಟ ಕಟ್ಟಿದ್ರೇನೆ ನಮಗೆ ಸಮಾಧಾನ ಆಗೋದು ಅಂತ ರುದ್ರ ಮತ್ತೆ ಶಿವರುದ್ರಪ್ಪ ಅವರು ಮಾತಾಡ್ತಾ ಕಾಡಲ್ಲಿ ನಡ್ಕೊಂಡ್ ಬರ್ತಾ ಇದ್ದಾರೆ. ಈ ಕಡೆ ಗೌರಿಗೆ ಶಂಕರ ಬೆಡ್ಡನ್ನ ರೆಡಿ ಮಾಡಿದ್ದಾನೆ, ಬೆಡ್ಶೀಟನ್ನು ಕೊಡ್ತಾನೆ. ಅಮ್ಮಿಯವರೇ ನೀವಿಲ್ಲೇ ಮಲಿಕಳಿ ಅಂತ ಹೇಳಿದಾಗ ಗೌರಿ, ಏಯ್ ಏನು ಅಮ್ಮಿ ಅಂತ್ಯಾ, ಕಾಲ್ ಮೀ ಮೇಡಮ್, ಲೀನಿಯನ್ಸ್ ಎಲ್ಲ ತಗೊಂಬೇಡ ಅಂತ ಹೇಳಿದಾಗ ಶಂಕರ, ಹಂಗಂದ್ರೆ ಹಿಂಗನ್ನಂತಾರೆ, ಹಿಂಗಂದ್ರೆ ಹಂಗನ್ನಂತಾರೆ, ಇವ್ರ ಹತ್ರ ಹೇಗಿದ್ರು ತಪ್ಪು ಅಂತ ಹೇಳಿ ಶಂಕರನು ಕಾರಲ್ಲೇ ಮಲ್ಕೊಳಕ್ ಹೋಗ್ತಾನೆ. ಆಗ ಗೌರಿ, ಏನು ಕಾರ ಮಲ್ಕೊಂತ ಇದ್ಯಾ, ಹೋಗಿ ಕೆಳಗಡೆ ಮಲ್ಕೋ ಅಂತ ಹೇಳಿದಾಗ ಶಂಕರ, ಅದು ಸರಿನಯ್ಯ ಅಂತ ಕಾರ್ ಕೆಳಗಡೆ ಮಲ್ಕೊಳಕ್ ಬರ್ತಾನೆ. ಈಗ ಗೌರಿ ಒಂದು ಹಾಡಾಡು ಅಂತ ಹೇಳಿದಾಗ ಶಂಕರ, ಹಾಡ್ತೀನಿ ಮೇಡಮ್ ಹಾಡ್ತೀನಿ. ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತ್ತಾರೆ ಅಂದ, ನೋಡು ಎಂತ ಚಂದ, ರಾತ್ರಿಯಾಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ ಹಾಡನ್ನ ಗೌರಿಗೋಸ್ಕರ ಹಾಡ್ತಾನೆ. ಹಾಗೆ ಶಂಕರ ಮಲ್ಕೊಂಡ್ಬಿಡ್ತಾನೆ. ಈಗ ಕಾಡಲ್ಲಿ ನಡ್ಕೊಂಬರ್ತಾ ರುದ್ರ ಮತ್ತೆ ಶಿವರುದ್ರಪ್ಪ ಅವ್ರಿಗೆ ಕಾರ್ ಕಾಣಿಸುತ್ತೆ. ಏ ಇದೇನ್ಲ ಈಟೊತ್ತಲ್ಲಿ ಯಾರು ಇರಲ್ಲ ಅಂತ ಹೇಳಿದ್ದೆ, ಆದರೆ ಇವ್ರು ಯಾರು ಅವರಲ್ಲ ಅಂತ ಹೇಳಿದಾಗ ರುದ್ರ, ಅಪ್ಪ ಯಾರೋ ಕಾಲೇಜ್ ಹುಡುಗರು ಇರಬೇಕು, ಅವ್ರೇನ್ಕೋ ಬಂದಿರ್ತಾರೆ, ನಡೆಯಪ್ಪ ನಾವು ಹೋಗೋಣ ಅಂತ ಹೇಳಿ ರುದ್ರ ಮತ್ತೆ ಶಿವರುದ್ರಪ್ಪ ಅವರು ಗೌರಿ ಶಂಕರನ ನೋಡೋದಿಲ್ಲ, ಹಾಗೆ ಹೊರಟೋಗ್ತಾರೆ. ಈಗ ಗೌರಿಗೆ ಎಚ್ಚರಿಕೆ ಆಗುತ್ತೆ. ಗೌರಿ ಕಾರಿಳಿದು ಈಚೆ ಬರ್ತಾರೆ. ಇದೇನಿದು, ಎಲ್ಲಿದ್ದೀವಿ ನಾವು, ಇಷ್ಟು ಚಳಿ ಆಗ್ತಿದೆ, ಅಲ್ಲ ಶಂಕರ ಅವರು ಇಷ್ಟು ಚಳಿನಲ್ಲಿ ಈಚೆ ಮಲ್ಕೊಂಡಿದಾರ ಅಂತ ಹೇಳಿ ಗೌರಿ ಮಾಡಿದ ಅವಾಂತರನೆಲ್ಲ ನೆನೆಸ್ಕೊಂತಾಳೆ. ಅಯ್ಯೋ ಬಾಟಲಲ್ಲಿ ಹೊಡೆದು ಬಿಟ್ಟಿದ್ದೀನಿ, ಕೆನ್ನೆ ಎಲ್ಲ ಗಿಂಟು ಬಿಟ್ಟಿದ್ದೀನಿ, ಅಮ್ಮಿಯವರೊಂದು ಕರೀರಿ ಅಂತೆಲ್ಲ ಹೇಳ್ಬಿಟ್ಟಿದ್ದೀನಿ, ಏನಪ್ಪ ಮಾಡೋದು ಗೌರಿ, ಏನೇ ಆಗಿದೆ ನಿನಗೆ, ಶಂಕರ ಅವರು ಅಂತ ಕರೀತಾ ಇದೆಯಾ, ಏನು ಮಾಡೋದು, ಅವ್ರ ಮೇಲೆ ಕೋಪನೇ ಬರ್ತಾ ಇಲ್ವಲ್ಲ, ಛೇ ಎಲ್ಲ ನೆನಪಾಗಿದ್ರೆ ಏನಾದರೂ ಒಂದು ಮಾಡ್ಬೋದಿತ್ತು, ಆದರೆ ಎಲ್ಲ ಕನಸು ಥರ ಕಾಣ್ತಾ ಇದೆಯಲ್ಲ, ಯಾವುದು ಪೂರ್ತಿ ನೆನಪಾಗ್ತಾ ಇಲ್ಲ ಶಂಕರ ಅವ್ರ ಮನೆಯಲ್ಲಿ ಜ್ಯೂಸ್ ಕುಡಿದಿದ್ದೊಂದೇ ನೆನಪಿದೆ, ಆಮೇಲೆ ಏನೂ ನೆನಪಾಗ್ತಾ ಇಲ್ಲ ಅಂತ ಶಂಕರನ್ನ ನೋಡ್ತಾಳೆ. ನನಗೆ ನೀವು ಬೇಡ ಅಂತ ಬಿಟ್ಟು ಬಂದರು, ನಿಮ್ಮ ಮೇಲೆ ಎಷ್ಟೇ ಕೋಪ ಮಾಡ್ಕೊಂಡ್ರು ನನ್ನನ್ನು ಇಷ್ಟು ಚೆನ್ನಾಗಿ ನೋಡ್ಕೊಂಡ್ರಿ ಜೋಗಿಯವರೇ. ನಾನು ಕೊಟ್ಟಿರೋ ಕಾಟನೆಲ್ಲ ನೀವು ಹೇಗೆ ಸಹಿಸ್ಕೊಂಡ್ರಿ ಜೋಗಿಯವರೇ, ನೀವು ತುಂಬ ಒಳ್ಳೆಯವರು. ನೋಡಿ ಹೇಗೆ ಮಗು ಥರ ಮಲ್ಕೊಂಡಿದ್ದೀರಾ, ನೀವೀಗೆ ಮಲ್ಕೊಂಡಿರೋದನ್ನು ನೋಡಿದ್ರೆ ನಿಮ್ಮನ್ನು ಮುದ್ದು ಮಾಡಬೇಕು ಅನ್ನಿಸ್ತಾ ಇದೆ. ನೀವು ನನ್ನನ್ನು ನೋಡ್ಕೊಂಡಿರೋ ರೀತಿ ನೋಡಿದ್ರೆ ನೀವು ಎಷ್ಟು ಒಳ್ಳೆಯವರು ಅಂತ ಅದರಲ್ಲೇ ಗೊತ್ತಾಗುತ್ತೆ. ಜೋಗಿಯವರೇ, ನಿಮ್ಮಿಂದ ಎಷ್ಟೇ ದೂರ ಇರಬೇಕು ಅಂದರೂ ನನಗೆ ದೂರ ಇರೋಕ್ಕಾಗ್ತಾ ಇಲ್ಲ, ನಿಮ್ಮ ಹತ್ರನೇ ಇರಬೇಕು ಅಂತ ಅನಿಸ್ತಾ ಇದೆ ಅಂತ ಹೇಳಿ ಗೌರಿ ಶಂಕರ ಹತ್ರ ಬರ್ತಾಳೆ. ಶಂಕರನ ಮುಟ್ತಾಳೆ. ಆಗ ಶಂಕರಂಗೆ ಎಚ್ಚರಿಕೆ ಆಗ್ಬಿಡುತ್ತೆ. ಗೌರಿ ಮುಖ ತುಂಬ ಹತ್ರ ಇದ್ದಿದ್ರಿಂದ ಶಂಕರಂಗೆ ಗಾಬರಿ ಆಗುತ್ತೆ. ಇದೇನು ಮೇಡಮ್ ಅವರೇ ಈ ರೀತಿ ಎದುರಿಸದ, ನಾನು ತುಂಬ ಭಯ ಪಟ್ಬಿಟ್ಟೆ ಅಂತ ಗೌರಿಗೆ ಹೇಳ್ತಾನೆ. ಗೌರಿ ತುಂಬ ಬೇಜಾರು ಮಾಡ್ಕೊತಾಳೆ. ಈ ಕಡೆ ಪಾರ್ವತಿ ಮತ್ತೆ ಸುನಂದ ಅವರು ದೇವಸ್ಥಾನ ಕೊಟ್ಟಿದ್ದಾರೆ. ಏ ಸುನಂದ, ಕಾಯಿ ಹಣ್ಣು ಎಲ್ಲ ಇಟ್ಕೊಂಡಿದೆ ತಾನೆ ಅಂತ ಹೇಳ್ದಾಗ ಸುನಂದ ಅವರು, ಹೂ ಕಣತ್ತವ ಇಟ್ಕೊಂಡಿದ್ದೀನಿ. ಈಗ ಪಂಕು ಇದೇನಿದು, ಅತ್ತೆ ಸೊಸೆ ಇಬ್ರು ಬೆಳಗ್ಗೆ ಬೆಳಗ್ಗೆನೆ ದೇವಸ್ಥಾನ ಕೊಟ್ಟಿದ್ದೀರಾ ಅಂತ ಹೇಳಿದಾಗ ಪಾರ್ವತಿಯವರು, ಏ ಪಂಕು, ಇವತ್ತು ನನ್ನ ಮಗ ಸೊಸೆದು ವೆಡ್ಡಿಂಗ್ ಆನಿವರ್ಸರಿ, ಅದಕ್ಕೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೋಯ್ತಾ ಇದ್ದೀವಿ ಅಂತ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡು ಗಂಗಾ ತುಂಬ ಕೋಪ ಮಾಡ್ಕೊತಾಳೆ. ಈ ಕಡೆ ಗೌರಿ, ಇದೇನಿದು ವೆಡ್ಡಿಂಗ್ ಆನಿವರ್ಸರಿ ದಿನನೇ ದೇವರಿಂದ ಪ್ರಸಾದ ಸಿಕ್ಕಿದೆಯಲ್ಲ, ಇದೇನಿರ್ಬೋದು, ಏನು ಸೂಚನೆ ಕೊಡ್ತಾ ಇರ್ಬೋದು ದೇವರು, ನೀನು ಶಂಕರನ ಜೊತೆನೇ ಬದುಕು ಅಂತ ದೇವ್ರು ಹೇಳ್ತಾ ಇರ್ಬೋದಾ, ಶಂಕರ ಅವ್ರು ಕೂಡ ನನ್ನ ಜೊತೆನೇ ಇದ್ದಾನೆ ಅಂತ ಶಂಕರ ಅವ್ರನ್ನ ನೆನೆಸ್ಕೊತಾರೆ. ಇಲ್ಲಿಗೆ ಸಂಜೆ.